ಒಂದು ಕಾಡಲ್ಲಿ ಒಬ್ಬ ಬೇಟೆಗಾರ ಇರ್ತಾನೆ. ಅವನ ಹೆಸರು kannappa ಅಂತ. ಅವನ್ನೆಲ್ಲರೂ ಬೇಡರ kannappa ಅಂತ ಕರೀತಾ ಇರ್ತಾರೆ. ಒಂದಿನ ಅವನು ಹೀಗೆ ಕಾಡಲ್ಲಿ ಬೇಟೆ ಮಾಡೋಣ ಅಂತ ಹೋಗ್ತಾ ಇರ್ತಾನೆ. ಬಹಳ ಹೊತ್ತಾದ್ರೂ ಅವ್ನಿಗೆ ಯಾವುದೇ ಕಾಡು ಪ್ರಾಣಿ ಬೇಟೆಯಾಡೋದಕ್ಕೆ ಸಿಗೋದೇ ಇಲ್ಲ. ಅವನಿಗೆ ತುಂಬ ಸುಸ್ತಾಗಿರುತ್ತೆ. ಅವನು ಅದೇ ಸುಸ್ತಲ್ಲಿ ಒಂದು ಮರದ ಕೆಳಗಡೆ ಹೋಗಿ ಮಲ್ಕೊಂಡ್ಬಿಡ್ತಾನೆ. ಆ ಕನಸಲ್ಲಿ ಅವನಿಗೆ ಶಿವ ಕಾಣಿಸ್ಕೊಳ್ತಾನೆ. ಶಿವ ಕಾಣಿಸ್ಬಿಟ್ಟು ಏನು ಹೇಳ್ತಾನೆ ಅಂದರೆ, ಈ ಕಾಡಲ್ಲಿ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನದಲ್ಲಿ ಒಂದು ಶಿವಲಿಂಗ ಇದೆ, ಅದನ್ನು ನೀನು ಪ್ರತಿದಿನವೂ ಭಕ್ತಿಯಿಂದ ಪೂಜೆ ಮಾಡಬೇಕು ಅಂತ ಶಿವ ಹೇಳ್ತಾನೆ. ಇದಾದ ನಂತರ ಅವನಿಗೆ ಎಚ್ಚರ ಆಗುತ್ತೆ. ಅವಾಗ ಅವ್ನಿಗೆ ಗೊತ್ತಾಗುತ್ತೆ, ಓ ಇದು ಕನಸಷ್ಟೇ ಅಂತ. ಹಾಗಾಗಿ ಅವನೇನೂ ತಲೆ ಕೆಡಿಸ್ಕೊಳ್ಳಲ್ಲ, ಎದ್ದು ಮತ್ತೆ ಬೇಟೆಯಾಡೋಕ್ಕೆ ಹೋಗ್ತಾನೆ. ಹೀಗೆ ಮತ್ತೊಂದು ದಿನ ಅವನು ಕಾಡಲ್ಲಿ ಬೇಟೆಯಾಡ್ತಾ ಆಡ್ತಾ ತುಂಬ ಲೇಟಾಗಿ ಹೋಗಿರುತ್ತೆ, ಕತ್ಲಾಗ್ತಾ ಬರುತ್ತೆ ಅಂಥೇಳಿ ಅವನಿಗೆ ಭಯ ಶುರು ಆಗುತ್ತೆ. ಸರಿ, ಅವನು ಪ್ರಾಣಿ ಪ್ರಾಣಿಗಳ ಭಯದಿಂದ ಒಂದು ಮರ ಹತ್ತಿ ಕೂತ್ಕೊಂಡ್ಬಿಡ್ತಾನೆ. ಆ ಮರ ಒಂದು ಬಿಲ್ವಪತ್ರೆ ಮರ ಆಗಿರುತ್ತೆ. ಅವನಿಗೆ ಮರದ ಮೇಲೆ ಕುತ್ಕೊಂಡಿದ್ದಾಗ ತುಂಬ ನಿದ್ದೆ ಬಂದಾಗ ಆಗ್ತಾ ಇರುತ್ತೆ. ಆ ನಿದ್ದೆಯಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಅವನೇನು ಮಾಡ್ತಾನೆ ಅಂದರೆ, ಆ ಮರದಿಂದ ಒಂದೊಂದೇ ಎಲೆಗಳನ್ನ ಕಿತ್ತು ಕಿತ್ತು ಕೆಳಗಡೆ ಬಿಸಾಕ್ತಾ ಇರ್ತಾನೆ. ಹೀಗೆ ರಾತ್ರಿ ಇಡೀ ಅದೇ ಥರ ಮಾಡಿಕೊಂಡು ಎಚ್ಚರವಾಗೇ ಇರ್ತಾನೆ. ಮತ್ತು ಬೆಳಗ್ಗೆ ಆಗಿದ ತಕ್ಷಣ ಅವನು ಕೆಳಗಡೆ ಇಳಿದು ಬರ್ತಾನೆ. ಅಲ್ಲಿ ನೋಡಿದ್ರೆ ಅವನು ಬಿಲ್ವಪತ್ರೆ ಹಾಕಿರೋದೆಲ್ಲ ಒಂದು ಶಿವಲಿಂಗದ ಮೇಲೆ ಬಿದ್ದಿರುತ್ತೆ. ಅದು ಯಾವ ಶಿವಲಿಂಗಪ್ಪ ಅಂತಂದರೆ, ಶಿವ ಕನಸಲ್ಲಿ ಬಂದು ಅವನಿಗೆ ಹೇಳಿರ್ತಾನಲ್ಲ ಅದೇ ಶಿವಲಿಂಗ. ಹಾಗಾಗಿ ಅವನಿಗೆ ತುಂಬ ಸಂತೋಷ ಆಗುತ್ತೆ. ಓ ಶಿವ ನಾನು ಇಲ್ಲಿಗೆ ಬರಬೇಕು ಅಂಥೇಳಿ ನನ್ನನ್ನು ಇಲ್ಲಿಗೆ ಕರೆಸ್ಕೊಂಡಿದ್ದಾನೆ, ನಾನು ಇನ್ಮೇಲೆ ಪ್ರತಿದಿನ ಈ ಶಿವಲಿಂಗಕ್ಕೆ ಪೂಜೆ ಮಾಡಬೇಕು ಅಂತ ಅವತ್ತು ಡಿಸೈಡ್ ಮಾಡ್ಕೋತಾನೆ. ಅವತ್ತಿಂದ ಅವನು ಆ ಶಿವಲಿಂಗಕ್ಕೆ ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಆದರೆ ಅವನೊಬ್ಬ ಬೇಡ, ಅವನಿಗೆ ಪೂಜೆ ಬಗ್ಗೆ ಏನು ಗೊತ್ತಿತ್ತು? ಏನೂ ಗೊತ್ತಿಲ್ಲ. ಆದರೆ ಅವನಿಗೆ ಶಿವ ಅಂದರೆ ತುಂಬಾ ಭಕ್ತಿ ಇರುತ್ತೆ. ಅವನು ತನ್ನ ಸ್ಟೈಲಲ್ಲೇ ದೇವರಿಗೆ ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಕಾಡಿನ ಬೇಡ ಏನು ಮಾಡ್ತಾನೆ, ಅವನು ಪ್ರತಿದಿನ ಬೇಟೆನೇ ಮಾಡೋದು. ಅವನು ಬೇಟೆ ಮಾಡೋ ಪ್ರಾಣಿಗಳ ಮಾಂಸನೇ ತಗೊಂಡು ಬಂದು ಪ್ರತಿದಿನ ಶಿವನಿಗೆ ಅರ್ಪಿಸೋಕೆ ಶುರು ಮಾಡ್ತಾನೆ. ಮತ್ತು ಕಾಡಲ್ಲಿ ಸಿಗೋ ಒಂದು ಕಾಡಿನ ಹೂಗಳನ್ನೇ ತಂದು ಶಿವನಿಗೆ ಅಲಂಕಾರ ಮಾಡ್ತಾ ಇರ್ತಾನೆ. ಪ್ರತಿದಿನವೂ ರಾತ್ರಿ ಒಂದು ಇದೇ ಕೆಲಸ ಆಗಿರುತ್ತೆ. ರಾತ್ರಿ ಅವನು ಆ ಮಾಂಸನೆಲ್ಲ ತಂದಿಡ್ತಾ ಇರ್ತಾನಲ್ಲ, ಬೆಳಗ್ಗೆ ಹೊತ್ತು ಆ ಆ ಶಿವನ ಪೂಜೆ ಮಾಡ್ತಾನಲ್ಲ ಅರ್ಚಕ, ಅವನು ಅದನ್ನು ನೋಡ್ತಾನೆ. ಯಾರಿದು ಇದನ್ನೆಲ್ಲ ತಂದಿಟ್ಟಿರೋದು ಶಿವನಿಗೆ ಅಂಥೇಳಿ ಕೋಪ ಮಾಡ್ಕೋತಾನೆ. ಅದನ್ನೆಲ್ಲ ಮತ್ತೆ ಶುದ್ಧ ಮಾಡಿ ಬೆಳಗಿನ ಪೂಜೆನ ನೆರವೇರಿಸ್ತಾನೆ. ಮತ್ತೆ ರಾತ್ರಿ ಬಂದು kannappa ಅಲ್ಲಿ ಮತ್ತೆ ಮಾಂಸನೆಲ್ಲ ತಂದಿಡ್ತಾ ಇರ್ತಾನೆ. ಹೀಗೆ ಪ್ರತಿದಿನ ದೇವಸ್ಥಾನನ ಬೆಳಗ್ಗೆ ಶುದ್ಧ ಮಾಡಿ ಮಾಡಿ ಅರ್ಚಕನಿಗೆ ಸಾಕಾಗಿ ಹೋಗುತ್ತೆ. ಅವನು ಯಾರು ಈ ಥರ ಮಾಂಸ ಎಲ್ಲ ತಂದಿಡ್ತಾ ಇರೋದು ಕಂಡುಹಿಡಿಬೇಕಲ್ಲ ಅಂಥೇಳಿ ಅವತ್ತಿನ ದಿನ ಒಂದು ಮರದ ಹಿಂದೆ ಹೋಗಿ ಅವಸ್ಕೊಂಡು ನಿಂತ್ಕೋತಾನೆ. ಅವತ್ತು kannappa ಬರ್ತಾನೆ. ಬಂದ್ಬಿಟ್ಟು ತಾನು ಬೇಟೆಯಾಡಿರೋ ಪ್ರಾಣಿ ಮಾಂಸನ ತಂದು ಮತ್ತೆ ಶಿವನಿಗೆ ಅರ್ಪಿಸ್ತಾನೆ.
ಆಗ ಶಿವನಿಗೆ ಅನಿಸುತ್ತೆ, ಇವನ ಭಕ್ತಿನ ಹೇಗಾದರೂ ಮಾಡಿ ಜಗತ್ತಿಗೆಲ್ಲ ಪ್ರೂವ್ ಮಾಡಿ ತೋರಿಸ್ಬೇಕು ಅಂತ ಅನಿಸುತ್ತೆ. ಆಗ ಶಿವ ಏನು ಮಾಡ್ತಾನೆ, ಆ ಶಿವಲಿಂಗದಲ್ಲಿ ಕಣ್ಣಿನಿಂದ ನೀರು ಬ ಸುರಿಯೋ ಥರ ಮಾಡ್ತಾನೆ. ಕಣ್ಣಲ್ಲಿ ಕಂಟಿನ್ಯೂಸ್ ಆಗಿ ನೀರು ಸುರಿತಾ ಇರುತ್ತೆ. ಆಗ ಕಣ್ಣಪ್ಪನಿಗೆ ಆತಂಕ ಶುರು ಆಗುತ್ತೆ. ನೀವು ಶಿವಪ್ಪನ ಕಣ್ಣಲ್ಲಿ ನೀರು ಬರ್ತಾ ಇದೆಯಲ್ಲ, ಇದನ್ನು ಹೇಗಾದರೂ ಮಾಡಿ ನಿಲ್ಲಿಸ್ಬೇಕು ಅಂಥೇಳಿ ಅದನ್ನು ತುಂಬ ಒರೆಸ್ತಾನೆ ಮತ್ತು ನಿಲ್ಲಿಸೋದಕ್ಕೆ ಪ್ರಯತ್ನ ಪಡ್ತಾನೆ. ಏನು ಮಾಡಿದ್ರೂ ಆ ಕಣ್ಣೀರು ಮಾತ್ರ ನಿಲ್ಲೋದಿಲ್ಲ, ಬರ್ತಾನೆ ಇರುತ್ತೆ. ಆಗ ಅವನು ಅನ್ಕೋತಾನೆ, ಓ ಶಿವನಿಗೆ ಯಾವುದೋ ಕಾಯಿಲೆ ಇರ್ಬೋದು ಕಣ್ಣಿಗೆ, ಸರಿ ಏನು ಮಾಡೋದು, ನನ್ನ ಕಣ್ಣನ್ನೇ ಕೊಟ್ಬಿಡ್ತೀನಿ ಅಂಥೇಳಿ ಅವನೊಂದು ಕಣ್ಣನ್ನು ತನ್ನ ಬಾಣದಿಂದ ಕಿತ್ತು ಆ ಶಿವಲಿಂಗದ ಮೇಲೆ ಕಣ್ಣಿರುತ್ತಲ್ಲ ಆ ಪ್ಲೇಸಲ್ಲಿ ಇಡ್ತಾನೆ. ಹಾಗಿಟ್ಟಿದ ತಕ್ಷಣ ಆ ಕಣ್ಣೀರು ನಿಂತೋಗ್ಬಿಡುತ್ತೆ. ಮತ್ತು ಸ್ವಲ್ಪ ಹೊತ್ತಾಗಿದ್ದ ತಕ್ಷಣ ಇನ್ನೊಂದು ಕಣ್ಣಿರುತ್ತಲ್ಲ ಅದರಲ್ಲೂ ನೀರು ಸುರಿಯೋದಕ್ಕೆ ಶುರುವಾಗುತ್ತೆ. ಅದನ್ನು ಎಷ್ಟು ಪ್ರಯತ್ನ ಪಟ್ಟರೂ ನಿಲ್ಲಿಸೋದಕ್ಕಾಗಲ್ಲ. ಆಗ kannappa ಏನು ಮಾಡ್ತಾನೆ, ತನ್ನ ಮತ್ತೊಂದು ಕಣ್ಣನ್ನು ಕೀಳೋದಕ್ಕೆ ನಿರ್ಧಾರ ಮಾಡ್ತಾನೆ. ಆದರೆ ಆ ಕಣ್ಣನ್ನು ಕಿಟ್ಬಿಟ್ರೆ ಹೇಗೆ ಅದನ್ನು ಆ ಪ್ಲೇಸಲ್ಲಿ ಕರೆಕ್ಟಾಗಿಡೋದು? ಅದಕ್ಕೋಸ್ಕರ ತನ್ನ ಕಾಲನ್ನು ಶಿವದ ಕಣ್ಣಿನ ಮೇಲೆ ಇಟ್ಕೊಂಡು ಆ ಕಣ್ಣನ್ನು ಇನ್ನೊಂದು ಕಣ್ಣನ್ನು ಕಿತ್ತು ಆ ಪ್ಲೇಸಲ್ಲಿ ಇಡ್ತಾನೆ. ಎರಡು ಕಣ್ಣುಗಳನ್ನು ಅವನು ಶಿವನಿಗೆ ಕೊಟ್ಬಿಡ್ತಾನೆ. ಆಗ ಎರಡು ಕಣ್ಣಿಂದನೂ ಬರ್ತಾ ಇದ್ದಿದ್ದ ನೀರು ಸಂಪೂರ್ಣವಾಗಿ ನಿಂತೋಗುತ್ತೆ.
ಅವನ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಶಿವನೇ ಅವನ ಮುಂದೆ ಪ್ರತ್ಯಕ್ಷ ಆಗ್ತಾನೆ. ಪ್ರತ್ಯಕ್ಷ ಆಗಿಬಿಟ್ಟು ಅವನ ಎರಡು ಕಣ್ಣುಗಳನ್ನು ಅವನಿಗೆ ಮತ್ತೆ ವಾಪಸ್ ಕೊಡ್ತಾನೆ. ಕೊಟ್ಬಿಟ್ಟು ಹೇಳ್ತಾನೆ, ಇಂಥ ಭಕ್ತಿಯನ್ನು ಮೆಚ್ಚಿದ್ದೀನಿ, ನಿನ್ನ ಕತೆ ಯಾವತ್ತಿದ್ರೂ ಜಗತ್ ಪ್ರಸಿದ್ಧಿ ಆಗಲಿ, ನಿನ್ನ ಹೆಸರು ಯಾವತ್ತಿದ್ರೂ ಉಳೀಲಿ ಅಂತ ಹೇಳಿ ಅವನಿಗೆ ಆಶೀರ್ವಾದ ಮಾಡಿಬಿಟ್ಟು ಅಲ್ಲಿಂದ ಹೋಗ್ತಾನೆ. ಇದನ್ನೆಲ್ಲ ಮರೆಯಲ್ಲೇ ನಿಂತು ನೋಡ್ತಾ ಇದ್ದಂತಹ ಅರ್ಚಕ ಹೊರಗೆ ಬರ್ತಾನೆ. ಅವನು ಬಂದ್ಬಿಟ್ಟು, ನಿನ್ನ ಭಕ್ತಿನ ನೋಡಿ ನಾನೇ ಸೋತು ಹೋಗಿದ್ದೀನಿ ಅಂತ ಹೇಳಿ ನಿನ್ನನ್ನು ಶಿಕ್ಷಿಸಬೇಕು ಅಂದ್ಕೊಂಡಿದ್ದೆ ನಾನು ಅಂತ ಹೇಳಿಬಿಟ್ಟು ಅವನಲ್ಲಿ ಕ್ಷಮೆ ಕೇಳ್ತಾನೆ. ಈ ಕತೆ ನೀತಿ ಏನಪ್ಪ ಅಂತಂದರೆ, ನಿಜವಾದ ಭಕ್ತಿಗೆ ಯಾವತ್ತಿದ್ರೂ ಭಗವಂತ ಒಲಿತಾನೆ ಅನ್ನೋದು. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ಕತೆ ಕೇಳಿದವ್ರಿಗೆಲ್ರಿಗೂ ಶಿವ ಒಳ್ಳೇದು ಮಾಡಲಿ.